ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಈದ್ಗಾ ಶಾದಿ ಮಹಲ್ ಕಾಂಪ್ಲೆಕ್ಸ್ ವತಿಯಿಂದ ವಿವಿಧ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿಯವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಈದ್ಗಾ ಶಾದಿ ಮಹಲ್ ಕಾಂಪ್ಲೆಕ್ಸ್ ಅಧ್ಯಕ್ಷರಾದ ಮಾಸೂಮ್ ಸಾಬ್ ಕೆಂಬಾವಿ, ಕಾರ್ಯದರ್ಶಿಗಳಾದ ಅಬ್ದುಲ್ ರಹಮಾನ್ ಯಕೀನ್, ಖಜಾಂಚಿಗಳಾದ ರೋಷನ್ ಡೋಣಿ, ಸದಸ್ಯರಾದ ಸೈಯದ್ ಶಕೀಲ್ ಅಹಮದ್ ಖಾಜಿ, ಗಣೇಶ್ ಸಾಬ್ ಲಾವರಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಹಬೂಬ್ ಚೋರಗಸ್ತಿ, ಸಿಕಂದರ್ ವಟಾರ್, ಆದಮ್ ಸಾಬ್ ಡಾಲಾಯತ್, ಮಹಬೂಬ್ ಹುಸೇನ್ ಸಾಬ್ ಬೀಳಗಿ, ಮೋದಿನ್ ಸಾಬ್ ನಗಾರ್ಚಿ, ಮುದ್ದು ಪಟೇಲ್, ಮೇರಾಜ್ ಬೇಪಾರಿ, ನಿರಂಜನ್ ಶಾ ಮಕಾಂದಾರ್, ಅಬ್ದುಲ್ ಸತ್ತಾರ್ ಔಂಟಿ, ಮುನ್ನಾ ಅರ್ಜುನ್ಗಿ, ಮೋದಿ ಒನ್ನಟಗಿ, ಹಲವಾರು ಈದ್ಗಾ ಕಮಿಟಿಯ ಸದಸ್ಯರು ಮತ್ತು ಊರಿನ ಮುಖಂಡರಾದ ಅಬ್ದುಲ್ ರೆಹಮಾನ್ ನಮಾಜ್ಕಟ್ಟಿ, ರಫೀಕ್ ಬೇಪಾರಿ, ಅಬ್ದುಲ್ ರಜಾಕ್ ನಾಡಗೌಡ, ರಾಜೇಶ್ ಸಾಬ್ ಒಂಟಿ, ಇಬ್ರಾಹಿಂ ಬೆಳಗಿ, ಅಲ್ಲಾ ಬಕ್ಷ್ ಹುಣಸ್ಗಿ, ಮಹಬೂಬ್ ಕೆಂಬಾವಿ, ಸಿಕಂದರ್ ಡೋಣಿ, ಫಯಾಜ್ ಹುತ್ನಾಳ್, ನಜೀಬ್ ಖಡು, ಜಾಕೀರ್ ಹುಸೇನ್ ಚಿತ್ರಗಿ ವಕೀಲರು, ದಾವುಲ್ ಸಾಬ್ ತಾಳಿಕೋಟೆ, ದಾವುಲ್ ಸಾಬ್ ಬಳಗಾನೂರ್, ರಿಯಾಜ್ ಡೋಣಿ, ವಾಜಿದ್ ಬೇಪಾರಿ, ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಈಗ ತಾನೇ ಆಯ್ಕೆಯಾದಂಥ ಹಾಗೂ ನಿವೃತ್ತಿ ಜೀವನವನ್ನು ಅನುಭವಿಸುವಂಥ ಸಹೋದರ ಬೆಳಗಿಯವರೇ, ಡಾಲಾಯತವರೇ ಹಾಗೂ ಊರಿನ ಎಲ್ಲ ಗಣ್ಯಾತೀತ ಗಣ್ಯರೇ, ಹಿರಿಯರೇ, ಸಹೋದರರೇ, ಇಂದು ನಾವು ಪ್ರಪ್ರಥಮವಾಗಿ ಸಭೆ ಆರಂಭ ಮಾಡಿ ಸಭೆಯ ನಂತರ ಒಂದು ಸನ್ಮಾನ ಕಾರ್ಯಕ್ರಮಕ್ಕೆ ಅಣಿಯಾಗಿದ್ದೇವೆ. ನಾವು ಸೇವಾ ಸೇವೆ ಮಾಡೋದಕ್ಕಿಂತ ಮುಂಚೆ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾಗಿ, ಸದಸ್ಯರಾಗಿ ಕಾರ್ಯನಿರ್ವಹಿಸಿ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಇಲ್ಲಿಯವರೆಗೆ ಒಂದು ಶಿಕ್ಷಕ ವೃತ್ತಿಯಲ್ಲಿ ಸೇವೆಯನ್ನು ಸಲ್ಲಿಸಿ, ನಾನು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸೇವೆಗೆ ಹೋಗುವಾಗ ಈ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಇದ್ದೆ. ಸೇವೆಯಿಂದ ನಿವೃತ್ತಿ ಆದಾಗ ಈದ್ಗಾ ಕಮಿಟಿ ಹಾಗೂ ಶಾದಿ ಹಾಲಿನ ಒಂದು ಖಜಾಂಚಿಯಾಗಿ ನನ್ನನ್ನು ತಾವೆಲ್ಲರೂ ಸೇರಿಕೊಂಡು ಆಯ್ಕೆ ಮಾಡಿದ್ದೀರಿ. ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಕೇವಲ ಈದ್ಗಾ ಕಮಿಟಿ, ಶಾದಿ ಹಾಲ ಬೇರೆ ಇಷ್ಟೇ ಅಲ್ಲ, ಸಮಾಜದ ಸೇವೆಗಾಗಿ ಸದಾ ನಿಮ್ಮ ಜೊತೆ ಹಗಲಿರುಳು ಎನ್ನದೆ ಯಾವುದೇ ಸಣ್ಣ ಪುಟ್ಟ ಕೆಲಸಗಳಿದ್ದರೂ ಸಮಾಜದ ಕೆಲಸ ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ನನ್ನ ಅರವತ್ತು ವರ್ಷದ ಅವಧಿಯಲ್ಲಿ ನಾನು ಸಾಕಷ್ಟು ಸಮಯ ನನ್ನ ಸಂಸಾರಕ್ಕೆ, ನನ್ನ ಮಕ್ಕಳಿಗೆ ನನ್ನ ಹಚ್ಚಿದ್ದೇನೆ. ಆದರೆ ಇನ್ನುಳಿದ ಸಮಯವನ್ನು ಸಮಾಜದ ಏಳಿಗೆಗಾಗಿ ಯಾವುದೇ ಒಬ್ಬ ಸಣ್ಣ ಪುಟ್ಟ ವ್ಯಕ್ತಿಗೂ ಸಹಿತ ಅನ್ಯಾಯವಾದಾಗ ನಾನು ಅನ್ಯಾಯಕ್ಕೆ ವಿರುದ್ಧವಾಗಿ ಹೋರಾಡುವಂಥ ಛಲ ನನ್ನಲ್ಲಿ ಹುಟ್ಟಿಕೊಂಡು ನಾನು ಅದು ಛಲದ ಪ್ರಕಾರ ನಾನು ನಿಮ್ಮ ಜೊತೆಯಾಗಿ ಸಮಾಜದ ಒಂದು ಏಳಿಗೆಗಾಗಿ ಸದಾ ನಿಮ್ಮ ಜೊತೆ ಇರ್ತೀನಿ, ಅದರ ಅದರ ಪ್ರಕಾರ ನಾನು ದುಡಿಯುತ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಾನು ಈ ಒಂದು ಈದ್ಗಾ ಕಮಿಟಿಯ ಸದಸ್ಯನಾಗಿ ತಾವು ಆಯ್ಕೆ ಮಾಡಿದ್ದೀರಿ. ಈದ್ಗಾ ಕಮಿಟಿಯ ಪ್ರತಿಯೊಂದು ಕೆಲಸದಲ್ಲಿಯೂ ಸಹಿತ ಭಾಗವಹಿಸಿ ಇದರ ಅಭಿವೃದ್ಧಿಗಾಗಿ ಇಷ್ಟೇ ಅಲ್ಲ, ಕೇವಲ ಈದ್ಗಾ ಕಮಿಟಿ ಶಾದಿ ಲಗ್ನ ಮಾಡುವುದಾಗಲಿ ನಮಾಜ್ ಬಿಡುವುದಾಗಲಿ ಅಷ್ಟೇ ಅಲ್ಲ, ಇಲ್ಲಿಯ ಶೈಕ್ಷಣಿಕ ವ್ಯವಸ್ಥೆಯನ್ನು ಹೆಚ್ಚು ಹೆಚ್ಚಾಗಿ ಏನಾದರೂ ಒಂದು ವ್ಯವಸ್ಥೆ ಬದಲಾವಣೆ ಮಾಡುವಂಥ ನಾವು ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡು ಪಿ ಯು ಸಿ ಕಾಲೇಜ್ ಆಗಿರ್ಬೋದು, ಬೇರೆ ಬೇರೆ ಡಿಪ್ಲೊಮಾ ಆಗಿರ್ಬೋದು, ಇಂಥ ಒಂದು ಯೋಜನೆಗಳನ್ನು ಹಾಕಿಕೊಳ್ಳುವಂಥ ಒಂದು ಆಸೆಯನ್ನು ಹುಟ್ಟಿಕೊಂಡು ಆಸೆ ಮಾಡುತ್ತಾ ನಾನು ಇಲ್ಲಿ ಈ ಕಾರ್ಯದಲ್ಲಿ ಭಾಗವಹಿಸಿದ್ದೇನೆ. ವಿನಃ ಕೇವಲ ಇಲ್ಲಿ ನಮಾಜ್ ಈದ್ಗಾ ಕಮಿಟಿಯಲ್ಲಿ ಭಾಗವಹಿಸಿ ಆ ಮೆಂಬರ್ ಆಗಿ ನಾನು ನಿವೃತ್ತಿ ಹೋಗುವಂಥ ಕೆಲಸ ಮಾಡುವುದಿಲ್ಲ. ಕೇವಲ ಶಿಕ್ಷಣಕ್ಕಾಗಿ ನಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ಕಡೆಯಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಆ ಶಿಕ್ಷಣವನ್ನು ನಮ್ಮಲ್ಲಿಯೇ ಪಡೆದುಕೊಂಡು ಸೈನ್ಸ್ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ಡಿ ಎಂ ಎಲ್ ಟಿ ಆಗಿರ್ಬೋದು, ಸಾಕಷ್ಟು ಕೋರ್ಸ್ಗಳಿವೆ. ಆ ಕೋರ್ಸ್ ನಮ್ಮಲ್ಲಿ ಸ್ಥಳಾವಕಾಶ ಇದೆ, ಜಾಗ ಇದೆ, ಬಿಲ್ಡಿಂಗನ್ನು ಸಾಕಷ್ಟು ಉತ್ತಮ ರೀತಿಯಲ್ಲಿ ಕಟ್ಟಿಕೊಂಡು ಸಮಾಜದ ಏಳಿಗೆಗಾಗಿ, ಸಮಾಜದ ಮಕ್ಕಳ ಏಳಿಗೆಗಾಗಿ ನಾವೆಲ್ಲವೂ ಸದಾ ದುಡಿಲಿಕ್ಕೆ ಸಿದ್ಧ ಇದ್ದೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ.
ಹಾಗೂ ಈ ಈದ್ಗಾ ಕಮಿಟಿ ಅಧ್ಯಕ್ಷರಾದಂಥ ಮಾಸೂಮ್ ಸಾಬ್ ನುಮಾನಿಯವರೇ ಹಾಗೂ ನನ್ನ ಮಿತ್ರರಾದಂಥ ರೋಷನ್ ಡೋಣಿಯವರೇ ಹಾಗೂ ಆದಮ್ ಸಾಬ್ ಲಾಲಾಯತ್ ಅವರೇ, ಈಗ ನಾವು ಮೊದಲ ಡ್ಯೂಟಿ ಮಾಡ್ತಾ ಇದ್ದೀವಿ. ನಾನು ಅಗ್ರಿಕಲ್ಚರ್ ಅಸಿಸ್ಟೆಂಟ್ ಆಗಿ ಕೆಲಸಕ್ಕೆ ಸೇರಿದೆ. ಆಮೇಲೆ ಸಹಾಯಕ ಕೃಷಿ ಅಧಿಕಾರಿಯಾಗಿ ಪ್ರಮೋಷನ್ ಆಯಿತು ಮತ್ತು ಕೃಷಿ ಅಧಿಕಾರಿಯಾಗಿ ಪ್ರಮೋಷನ್ ಆಯಿತು. ಅದು ನಾವು ಕೆಲಸ ಮಾಡ್ಕೊಂಡು ಹೊಂಟಿದ್ದೆವು. ರಿಟೈರ್ಡ್ ಆಯಿತು. ರಿಟೈರ್ಡ್ ಆದಮೇಲೆ ನಮ್ಮನ್ನು ಕಮಿಟಿದವರು ಗುರುತಿಸಿ ಈ ಈದ್ಗಾ ಕಮಿಟಿದ ಒಂದು ಸದಸ್ಯರಾಗಿರಿ ಅಂತ ಹೇಳಿ ಅವರು ಆಯ್ಕೆ ಮಾಡಿದ್ದಕ್ಕೆ ನಾನು ಪ್ರಪ್ರಥಮವಾಗಿ ಆ ಕಮಿಟಿಗೆ ಧನ್ಯವಾದವನ್ನು ಹೇಳೋದು. ಎರಡನೇದಾಗಿ, ನಾನು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಈಗ ಕೃಷಿ ಸಹಾಯಕ ಅಂತ ಅಪಾಯಿಂಟ್ಮೆಂಟ್ ಆಯಿತು. ಅದು ಹೆಂಗಾಯ್ತಪ್ಪ ಅಂತಂದ್ರೆ, ಈ ಸಂದರ್ಭದಲ್ಲಿ ನಾನು ನೆನೆಸ್ಬೇಕು, ನಮ್ಮ ಕೆ ಆರ್ ಚಿಕ್ಕರ್ಗಿ ಅವರು ಆ ಟೈಮ್ನಾಗ ಅವರು ರೆಕಮೆಂಡ್ ಕಮಿಟಿ ಅಧ್ಯಕ್ಷರಿದ್ದರು, ಮೆಂಬರ್ ಇದ್ದರು. ಆ ಟೈಮಿಗೆ ನನಗೆ ಇಂಟರ್ವ್ಯೂ ಬಂತು. ನೋಡ್ರಿ ಕಾಕ ಹಿಂಗೆ ಏನ ಎಲ್ಲ ಮಾಡ್ತೀನಿ ಹೋಗಪ್ಪ, ನೀನು ಏನು ಕಾಳಜಿ ಮಾಡಬೇಡ. ರಾತ್ರಿ ನಾನು ಇಲ್ಲಿ ಕಾಲೇ ಸಾಬ್ ಅಂತೇಳಿ, ಕಾಲೇ ಸಾಬ್ ಇವರು ಚೇರ್ಮನ್ ಇದ್ರು ಅಂಜುಮಂದು ಅವರು, ಮತ್ತು ನಮ್ಮ ಕಾಸಿಂ ಸಾಬ್ ಮಾಲಕ್ವಾಡ ಎಲ್ಲ ಕೂಡಿ, ಇಳಕಲ್ ಇಳಕಲ್ ಅವರು, ನಾವು ಕೂಡಿ ಇದಕ್ಕೆ ಹೋಗಿದ್ದೆವು. ಯಾವ ಬೆಳಗಾವಿ. ನಾಳೆ ಮುಂಜಾನೆ ಎಂಟ್ರಿ ಇತ್ತು.
ರಾತ್ರಿ ಇವ್ರು ಹೋಗಿ ನಮ್ಗೆ ಏನಂದ್ರು, ಕರ್ಕೊಂಬರ್ರಿ ಅವ್ರು ಕಾಕ ಸಾಹೇಬ್ರೆ, ನಾವು ಅದನ್ನ ಹೇಳ್ತೀವಿ ನಿಮ್ಮ ಬಗ್ಗೆ ಅಂದ್ರು. ರಾತ್ರಿ ಎರಡಾಗೈತಿ, ನಾ ಏನು ಹೋಗುದ್ರಿ ಅವೆಲ್ಲ ಮಾಡ್ತೀರಿ, ಏ ಕರ್ಕೊಂಬರ್ರಿ ಅಂತ. ಆ ಟೈಮ್ನಾಗ ಇವೆಲ್ಲ ಹೋದೆ, ಹೋಗಿ ಇವ್ರು ಕಾಕ ಹಿಂಗಿದೆ ಏನು ಹುಚ್ಚಿದೀವ ಮರ, ನೀನು ನೂರು ಸಲ ನಮ್ಮ ಅಪ್ಪ ಹೇಳೋಣ ನೀನು ಕೆಲಸ ಮಾಡಿ ಬಾ ಅಂತ ಹೇಳಿ, ನಾನು ನೂರ ಒಂದು ಸಲ ಹೇಳಕ್ ಬರ್ತೀನಿ ನೀನು ಅಂತ ಬೈದ್ರು ನಮ್ಗೆ. ಆಯ್ತು ಬಿಡಪ್ಪ ಅಂತ ಮತ್ತೆ ರಾತ್ರಿ ಬಂದರು ಹೋದ್ರು. ಅದಕ್ಕೆ ಈ ಟೈಮ್ನಾಗ ಮೊನ್ನೆ ನಮ್ಮ ಮನ್ಯಾಗ ಒಂದು ಫಂಕ್ಷನ್ ಮಾಡಿದಾಗ ಅವ್ರು ಹೆಂಗೆ ನಾವು ನಮಾಜಿ ಮಾಡೋದು, ಒಳ್ಳೆ ಕೆಲಸ ಮಾಡೋದು, ಒಂದು ಈ ಕೆಲಸ ಮಾಡಿದ್ರೆ ನಮ್ಗೊಂದು ನಂಬಿಕೆ ಐತಿ, ನಮ್ಮ ಸ್ವರ್ಗ ಸಿಗ್ತದ, ದೇವ್ರು ನಮ್ಗೆ ರೆಸ್ಪೆಕ್ಟ್ ಕೊಡ್ತಾನ ಅನ್ನುವಂಥ ಒಂದು ವಿಚಾರ ನಮ್ಗೆ ಐತಿ. ಅದೇ ರೀತಿ ಒಂದು ಮಗು ಒಂದು ಎಸ್ ಎಲ್ ಸಿ ಆದಮೇಲೆ ಒಂದು ಐದು ವರ್ಷ ಅವ P U C second year ಎರಡು ವರ್ಷ, ಮುಂದೆ ಡಿಗ್ರಿ ಒಂದು ಮೂರು ವರ್ಷ ಅವ ಕೆಲಸ ಮಾಡ್ತಪ್ಪ ಅಂತಂದ್ರೆ, ಓದಿದ್ನಂದ್ರೆ ಅವ್ನು ಸಾಯಿವರೆಗೆ ರೆಸ್ಪೆಕ್ಟ್ ಇರ್ತದೆ. ಅವ್ನು ಯಾರು ಏನ್ ಬೇಕಂದ್ರೆ ಅವ ಡಿಗ್ರಿ ಆಯ್ತಂದ್ರೆ ಅವ್ನು ಏನ್ ಬೇಕಂದ್ರೆ ಯಾರು ಕರೆಯಂಗಿಲ್ಲ. ಅದಕ್ಕೆ ನಮ್ಮ ಕಮಿಟಿಗೆ ನಾನು ಹೇಳೋದೇನಪ್ಪ ಅಂತಂದ್ರೆ, ಮಕ್ಕಳಿಗೆ ಫಸ್ಟ್ ಅವನು ಡಿಗ್ರಿ ಆಗೋದನ್ನ ಬಿಡಬೇಡ. ಇದು ನಮ್ದು ಒಂದು ಕಳಕಳಿ ವಿನಂತಿ ನಮ್ಮ ಸಮಾಜಕ್ಕೆ. ಡಿಗ್ರಿ ಆಯ್ತಪ್ಪ ಅಂದ್ರೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ. ಅದಕ್ಕೆ ನಮ್ಮ ಇವ್ರು ಡೋಣಿಯವ್ರು ಏನು ಹೇಳ್ಯಾರಲ್ಲ, ಅದಕ್ಕೆ ನಮಗೂ ಸಾಥ್ ಐತಿ. ಮುಂದೆ ಎಲ್ಲ ಕೂಡಿ ಅದು ಮಾಡ್ಕೊಂಡು ಹೋಗೋಣ. ಮತ್ತೆ ಇನ್ನು ಏನು ಹೇಳ್ಬೇಕು, ತಾವು ಎಲ್ಲರೂ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದು ಹಾಗೂ ನಮ್ಮ ಸನ್ಮಾನ ಮಾಡಿದ ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ.
ಮತ್ತು ವಸಂತ ಡೋಣಿಯವರಿಗೆ ನನ್ನ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಬಂದಂಥ ತಾಳಿಕೋಟಿ ಪಟ್ಟಣದ ಎಲ್ಲ ಗಣ್ಯರಿಗೂ ಮತ್ತು ಹಿರಿಯರಿಗೂ ಕಿರಿಯರಿಗೂ ನನ್ನ ನಮಸ್ಕಾರಗಳು. ನಾನು ಸುಮಾರು ಮೂವತ್ತು ವರ್ಷ ಮುಸ್ಲಿಂ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ. ಫಸ್ಟಾಗಿ ತಿಮ್ಮೆ ಏಜೆಂಟ್ ಅಂತ ತಗೊಂಡು ನನಗೆ ಸುಮಾರು ಒಂದು ವರ್ಷ ತಿಮ್ಮೆ ಏಜೆಂಟ್ ಮಾಡಿದೆ. ಆಮೇಲೆ ಒಂದು ಟೈಪಿಂಗ್ ಮಷಿನ್ ಇತ್ತು ಅಲ್ಲಿ. ಅದು ಟೈಪಿಂಗ್ ಮಷಿನ್ ಬಂದು ತೊಗೊಂಡು ಬಂದು ಐದಾರು ವರ್ಷ ಆಗಿತ್ತು. ಅದು ಯಾರೂ ಕೆಲಸ ಮಾಡ್ತಿದ್ದಿಲ್ಲ. ಅದು ಪಟೇಲ್ ಸಾಬ್, ನಜೀರ್ ಸಾಬ್ ಹೇಳಿದ್ರು ನನಗೆ, "ए बुद्धा, वो टाइपिंग मशीन रखेंगे रे फाटके साल जंग खाने लगी, तू करते है, तू टाइपिंग सीखा, तुझे अंदर लेके करते। मैं क्या करा, एक छः महीने लगाया टाइपिंग। ಒಂದು ಆರು ತಿಂಗಳು ಟೈಪಿಂಗ್ ಹಚ್ಚಿದೆ. ಟೈಪಿಂಗ್ ಆದಮೇಲೆ ಅದು ಕಲಿತೆ ನಾನು. ಕಲ್ತ ಮೇಲೆ ಅವ್ರಿಗೆ ಹೇಳಿದೆ, ನಾ ಕಲಿತೆ ಮೇಲೆ ಕೆಲಸ ಮಾಡ್ಲಕ್ಕೆ ಇಲ್ಲಪ್ಪ, ಅದು ಸರ್ಟಿಫಿಕೇಟ್ ಬೇಕು. ಮತ್ತು ಟೈಪಿಂಗ್ ಯೂನಿವರ್ಸಿಟಿ ಹೋಗಿ ನಾನು ಸರ್ಟಿಫಿಕೇಟ್ ಕೇಳಿದೆ. ಅದು ಟೈಪಿಂಗ್ ಯೂನಿವರ್ಸಿಟಿ ಸರ್ಟಿಫಿಕೇಟ್ ಬೇಕಾದ್ರೆ ಮತ್ತೆ ಮೂರು ತಿಂಗಳು ಕಲಿಬೇಕು, ಎಕ್ಸಾಮ್ ಪಾಸ್ ಮಾಡಬೇಕು. ಮತ್ತೆ ಮೂರು ತಿಂಗಳು ಕಲಿತೆ ಟೈಪಿಂಗ್. ಆದಮೇಲೆ ಅದು ಸುರಪುರದ ಎಕ್ಸಾಮ್ ಸೆಂಟರ್ ಇತ್ತು. ಅಲ್ಲಿ ನನಗೆ ಸರ್ಟಿಫಿಕೇಟ್ ಕೊಟ್ಟರು ಇನ್ಸ್ಟಿಟ್ಯೂಟ್ದವರು. ಆ ಸರ್ಟಿಫಿಕೇಟ್ ತಂದು ಅಲ್ಲಿ ಸಬ್ಮಿಟ್ ಮಾಡಿದೆ ಬ್ಯಾಂಕ್ನೊಳಗೆ. ನನಗೆ ಕ್ಲಾರ್ಕ್ ಅಂತ ಅವರು ನೇಮಕಾತಿ ಮಾಡಿದ್ರು. ಆಮೇಲೆ ಹಾಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಅದು ಸೇಲ್ ಆಫೀಸರ್ನು ಮಾಡಿದೆ. ಆಮೇಲೆ ನನಗೆ ಅವಕಾಶ ಸಿಕ್ತು, ಒಂದು ವರ್ಷ ಅಲ್ಲಿ ಮ್ಯಾನೇಜರ್ ಮಾಡಿದೆ. ಅಲ್ಲಿ ಮ್ಯಾನೇಜರ್ ಮಾಡಿ ಮೂವತ್ತು ವರ್ಷ ಸೇವೆ ಸಲ್ಲಿಸಿ ನಾನು ಈಗ ನಿವೃತ್ತಿ ವರ್ಷ ಬಂದೆ. ಅದು ನಾನು ಈಗ ಇದೇ ಕಮಿಟಿ ಸದಸ್ಯ ಇದ್ದೆ, ಮೆಂಬರ್ಶಿಪ್ ಇದ್ದಾವೆ. ಒಂದು ಮೀಟಿಂಗ್ ಬಂದಿದ್ದೆ ಮೊನ್ನೆ. ಮೀಟಿಂಗ್ ಬಂದ ಕೂಡಲೇ ನಾನು ಇದು ಈದ್ಗಾ ಕಮಿಟಿ ಮೆಂಬರ್ ಆಗಬೇಕಂತ ಬಂದಿದ್ದಿಲ್ಲ. ಅದು ಯಾರ್ದು ಹಾಲ್ಗೋಡೆ ಇದ್ರೆ, ಯಾರ್ದು ಇದ್ರೆ ಅದು ನೇಮಕಾತಿ ಮಾಡಬೇಕು ಮೆಂಬರ್ಶಿಪ್ ಅಂತ ಕೇಳಕ್ಕೆ ಹೇಳಕ್ಕೆ ಬಂದಿದ್ದೆ ನಾನು. ನಾವು ಆಲ್ಗೋಡಿ ನೌಜವಾನ್ ಬಂದಿದ್ರು, ಅವ್ರಿಗೆ ಹೇಳ್ದೆ, ನೀನಾಗಪ್ಪ ನೀನಾಗಪ್ಪ ಅಂತ. ಅವರೆಲ್ಲ ಬಿಟ್ಟು ನೀನೇ ಆಗ ಅಂತ ಹೇಳಿದ್ರು. ಬೇಡಪ್ಪ, ಯಾರು ಆಗಲಿ, ನಾವು ಅಲ್ಲೇ ಅಂತ ಹೇಳಿದ್ರು. ಅವರೆಲ್ಲರೂ ಕೂಡಿ ನನಗೆ ಸಪೋರ್ಟ್ ಮಾಡಿ ಕಮಿಟಿ ಅವ್ರಿಗೆ ಹೇಳಿದ್ರು, ಏ ನೈ ಬುದ್ಧಾಬಾಯಿಗೆ ಮಾಡಬೇಕು. ಆ ಸಲುವಾಗಿ ಆ ಕಮಿಟಿಯವರು ನನಗೆ ನೇಮಕಾತಿ ಮಾಡಿದ್ರು ಸದಸ್ಯ ಅಂತ. ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಎರಡು ಮಾತುಗಳನ್ನು ಕೊಟ್ಟಂತ.
ಸಿದ್ದಲಿಂಗ ಅವರನ್ನ ಸನ್ಮಾನ ಕಾರ್ಯಕ್ರಮ.
ठहरो सीधा उधर, तू सीधा ठहर बा।
नहीं, कौन तो आयरी गिरी करने वाला है क्या लिखा हुआ आयरी?
चलो मिलो भाई, मिलने वाले।
ಶಾಲ್ ಕಾಳೆ.
ए अब्बा जाओ।
खाली गले नहीं मिले अभी. गले मिला.